ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯ ಜುಲೈ ಮಾಸದ ಜುಲೈ ತಿಂಗಳ ಕೊನೆಯ ಕೆಲವು ದಿನಗಳು ಹಾಗೂ ಆಗಸ್ಟ್ ತಿಂಗಳ ಒಂದಿಷ್ಟು ದಿನಗಳು ಸೇರಿ ಈ ಒಂದು ವಾರ ಸಾಪ್ತಾಹಿಕ ಭವಿಷ್ಯ. ಮೊದಲನೇ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ವಾರ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಒಂದು ಈ ವಾರ ಮೇಷರಾಶಿಯವರಿಗೆ ಒಂದು ಹೇಳೋದಾದರೆ ನಿಮಗೆ ಇಲ್ಲಿ ಆರಂಭ, ಪ್ರಯತ್ನ, ಪ್ರಯಾಣ ಅಂತ ಕೊಟ್ಟಿದ್ದೀವಿ ಟ್ಯಾಗ್ಲೈನ್. ಆರಂಭ, ಪ್ರಯತ್ನ, ಪ್ರಯಾಣ ಅಂದರೆ ನಿಮ್ಮ ಮೊದಲನೇ ಒಂದು ವಾರದ ದಿನದಲ್ಲಿ ತುಂಬ ಉತ್ಸಾಹ ಇರುತ್ತೆ, ಒಳ್ಳೆ ರೀತಿಯ ತೇಜಸ್ಸಿರುತ್ತೆ ಹಾಗೂ ಪ್ರಯತ್ನದಲ್ಲಿ ಯಶಸ್ವಿಯಾಗಲು ತಲ್ಲೀನರಾಗ್ತೀರ. ಅದು ಇಂಪಾರ್ಟೆಂಟ್. ಅಂದರೆ ಪ್ರಯತ್ನ ತುಂಬ ಫೋಕಸ್ ಆಗಿರುತ್ತೆ ಪ್ರಯತ್ನ. ಆ ಪ್ರಯತ್ನ ಜೊತೆಗೆ ಸ್ವಲ್ಪ ಪ್ರಯಾಣ. ಅಂದರೆ ಇಲ್ಲಿ ಒಂದು ಆರಂಭ, ಆರಂಭ ಅಂದರೆ ಸ್ಟಾರ್ಟ್, ಸ್ಟಾರ್ಟಿಂಗಲ್ಲಿ ಒಳ್ಳೆ ಜೋಶು ಸಖತ್ತಾಗಿ ಮಾಡ್ತೀರಾ, ಪ್ರಯತ್ನ ತುಂಬ ಚೆನ್ನಾಗಿರುತ್ತೆ. ಈ ಆರಂಭ, ಪ್ರಯತ್ನ, ಪ್ರಯಾಣ ಈ ಮೂರು ಈ ವಾರ ನಿಮಗೆ ತುಂಬ ವರ್ಕೌಟ್ ಆಗುತ್ತೆ. ಸೊ ಈ ಒಂದು ವಾರ ನಿಮಗೆ ಪ್ರಯಾಣದಲ್ಲೂ ಕೂಡ ಒಳ್ಳೆ ಲಾಭವನ್ನು ನಿಮ್ಮ ಕೆಲಸ ಕಾರ್ಯ ಏನು ನೀವು ಪ್ರಾರಂಭ ಮಾಡಿರ್ತೀರಲ್ಲ ಈ ವಾರ ಮೊದಲನೇ ದಿನ, ಸೊ ತುಂಬ ಪ್ರಯತ್ನ ಹಾರ್ಡ್ ವರ್ಕ್ದಿಂದ ಆ ಪ್ರಯಾಣದ ಜೊತೆಗೆ ಈ ವಾರ ಒಳ್ಳೆಯ ರಿಸಲ್ಟು ಬರುವಂಥದ್ದಾಗತ್ತೆ ಅಂತಲೇ ನಾವು ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ವಾರ ನಿಮಗೆ ಕುಜನ ಒಂದಿಷ್ಟು ಅನುಕೂಲತೆಗಳು ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ನಿಮಗೆ ಸಾಡೆ ಸಾತ್ ಶನಿ ನಡೀತಾ ಇದ್ರೂ ಈ ಕುಜ ಮತ್ತು ಶುಕ್ರನಿಂದ ಒಂದಿಷ್ಟು ಒಳ್ಳೆಯ ಫಲಗಳು ನಿಮಗೆ ಸಿಗುವಂಥದ್ದಾಗತ್ತೆ. ಕುಜನಿಂದ ಸಿಗುವಂಥದ್ದೇನೆಂದರೆ ಒಂದಿಷ್ಟು ಹೆಸರು, ಅಂದರೆ ನಿಮ್ಮ ಒಂದು ಹಾರ್ಡ್ ವರ್ಕಿಗೆ ಈ ವಾರ ಸ್ನೇಹಿತರಾಗಿರ್ಬೋದು, ನಿಮ್ಮ ಕಂಪ್ನಿ ಆಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಅಥವಾ ಇನ್ನಿತರ ಒಂದಿಷ್ಟು ಜಾಗದಲ್ಲಿರ್ತಕ್ಕಂತಹ ಮಹನೀಯರಾಗಿರ್ಬೋದು, ಈ ಮಠಮಾನ್ಯಗಳಾಗಿರ್ಬೋದು, ಇನ್ನಿತರ ಒಂದಿಷ್ಟು ಬೇಕಾಗಿರ್ತಕ್ಕಂತಹ ಒಂದಿಷ್ಟು ಪ್ಲೇಸಸ್ ಅಂತೀವಲ್ಲ ಅದರಲ್ಲೂ ಆಗಿರ್ಬೋದು. ಒಟ್ಟಿನಲ್ಲಿ ಈ ವಾರ ನಿಮಗೆ ಹೆಸರು ತಂದು ಕೊಡುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಅದು ನಿಮ್ಮ ಕೆಲಸದ ಮುಖಾಂತರ. ಅಂದರೆ ತುಂಬ ಹಾರ್ಡ್ ವರ್ಕ್ ಮಾಡಿರ್ತೀರ, ತುಂಬ ಬೇಜಾರಿರ್ತೈತೆ, ಏಕೆಂದರೆ ಈ ವಾರ ಹೇಗಿರುತ್ತಪ್ಪ ನಮ್ಮದು, ಏನು ಮಾಡೋದು ಅನ್ನೋ ಒಂದು ಮಾನಸಿಕತೆಯಲ್ಲಿ ಇರ್ತೀರ. ಬಟ್ ಕುಜ ನಿಮಗೆ ಅದೇ ಹೆಸರನ್ನು ತಂದು ಕೊಡುವಂತನಾಗ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಶುಕ್ರನಿಂದ ಒಂದಿಷ್ಟು ಆರ್ಥಿಕ ಸಮಸ್ಯೆ ಕಡಿವಾಣ ಬೀಳುತ್ತೆ. ಅಂದರೆ ಆರ್ಥಿಕ ಸಮಸ್ಯೆ ಈ ಸಾಡೆ ಸಾತ್ ಶನಿಯಲ್ಲಿ ಸರ್ವೇ ಸಾಮಾನ್ಯ. ಯಾರ್ಯಾರಿಗೆ ಸಾಡೆ ಸಾತ್ ಶನಿ ಇರುತ್ತೆ ಮೊದಲನೇ ಹೊಡೆತು ಬೀಳೋದೇ ಈ ಆರ್ಥಿಕ ಸಮಸ್ಯೆ. ಅದರಲ್ಲೂ ನಿಮಗೂ ಆರ್ಥಿಕ ಸಮಸ್ಯೆ ಹೊಡೆತು ಬಿದ್ದಿತ್ತು. ಬಟ್ ಈ ಕಳೆದ ಒಂದಿಷ್ಟು ದಿನಗಳ ನಂತರ, ಅಂದರೆ ಈ ಜುಲೈ ತಿಂಗಳಲ್ಲಿ ಅಷ್ಟು ನಿಮಗೆ ಭಾರ ಅನ್ನಿಸ್ತಾ ಇಲ್ಲ, ಒಂಥರ ಎಲ್ಲೋ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಆದಾಯ ಬರ್ತಾ ಇದೆ, ಖರ್ಚಾಗ್ತಾ ಇದೆ, ಆದರೆ ಉಳಿತಾ ಇಲ್ಲ. I agree. ಅಂದರೆ ನಿಮ್ಗೆ ಸ್ಟೋರೇಜ್ ಅಂತಿರುತ್ತಲ್ಲ, ಅದು ಸಿಗ್ತಾ ಇಲ್ಲ. ಬಟ್ ಆದಾಯದ ಮೂಲಕ್ಕೆ ಕೊರತೆ ಆಗಿಲ್ಲ. ಈ ಶುಕ್ರನಿಂದ ನಿಮಗೆ ಈ ಒಂದು ವಾರಗಳಲ್ಲೆಲ್ಲ ಸಿಕ್ಕಿದೆ. ಅದೇ ರೀತಿ ಈ ತಿಂಗಳ ಕೊನೆಯ ಭಾಗದಲ್ಲೂ ಕೂಡ ನಿಮಗೆ ಒಳ್ಳೆಯ ಆದಾಯ ನಿರೀಕ್ಷೆ ಉಂಟು. ಅಂದರೆ ತುಂಬ ಚೆನ್ನಾಗಿ ಆದಾಯ ಬರುವಂಥದ್ದಾಗತ್ತೆ ಈ ಒಂದು ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ಒಂದು ದಿನಗಳಲ್ಲಿ, ಅಂದರೆ ಯಾರಿಗೆ ಉದ್ಯೋಗದಲ್ಲಿ ತುಂಬ ಶತಪ್ರಯತ್ನ ಮಾಡ್ತಾ ಇದ್ದೀರಾ, ಒಂದು ಆ ಕಂಪ್ನಿ ಚೇಂಜ್ ಮಾಡಬೇಕು, ಅಥವಾ ಕಂಪ್ನಿ ಆಲ್ರೆಡಿ ಬಿಟ್ಟು ಬೇರೆ ಬೇರೆ ಕಂಪ್ನಿಗಳಿಗೆ ಅಪ್ಲೈ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಅಥವಾ ನೀವು ಕಂಪ್ನಿಯಲ್ಲೇ ಪ್ರಮೋಷನ್ಗೋಸ್ಕರ ಪ್ರಯತ್ನ ಮಾಡುವಂಥದ್ದಾಗಿರ್ಬೋದು, ಅಥವಾ ನೀವು ಸಂಘ ಸಂಸ್ಥೆಗಳಲ್ಲಿ ಮಾಡಿರತಕ್ಕಂತಹ ಕೆಲಸ ಕಾರ್ಯಗಳಿಂದ ತೃಪ್ತಿ ಇಲ್ಲದೆ ಅಲ್ಲಿ ರಿಸೈನ್ ಮಾಡಿ ಬೇರೆಯ ಒಂದಿಷ್ಟು ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೈ ಹಾಕುವಂಥದ್ದಾಗಿರ್ಬೋದು. ಇದೆಲ್ಲವೂ ಈ ವಾರ ಈಡೇರುವಂಥದ್ದಾಗುತ್ತೆ. ಯಾಕಂದರೆ ಶ್ರಾವಣ ಮಾಸ ನಿಮಗೆ ಒಂದಿಷ್ಟು ಶುಭ ಮಾಸದ ರೀತಿಯಲ್ಲಿ ಪರಿವರ್ತನೆ ಆಗುವುದುಂಟು. ಈ ಒಂದು ಇದರಲ್ಲಿ ನಿಮಗೆ ಪ್ರಯಾಣ ಕೂಡ ಸಂಭವ ಉಂಟು. ಅಂದರೆ ನಿಮ್ಮ ಕೆಲಸಕ್ಕೆ ಪ್ರಯತ್ನಕ್ಕೆ, ಆರಂಭದ ಕೆಲಸ ಪ್ರಯತ್ನಕ್ಕೆ ಪ್ರಯಾಣ ತುಂಬ ಅನುಕೂಲಕರವಾಗಿರುತ್ತೆ. ಸೊ ಅದು ತುಂಬ ಯೋಗಕರವಾಗಿಯೂ ಕೂಡ ಕನ್ವರ್ಟ್ ಆಗ್ತಾ ಇದೆ. ಸೊ ಹೀಗಾಗಿ ನೀ ಮೇಷರಾಶಿಯವರಿಗೆ ಈ ವಾರ ಒಂದಿಷ್ಟು ತುಂಬ ಅನುಕೂಲತೆಯನ್ನು ನೀವು ಕಾಣ್ಬೋದು ಅಂತಲೇ ಹೇಳ್ಬೋದು. ಇನ್ನು ಸರ್ಕಾರಿ ಕೆಲಸಗಳಲ್ಲಿ ಹಾಗೂ ಖಾಸಗಿ ಕಚೇರಿಗಳಲ್ಲಿ ಒಂದಿಷ್ಟು ಕೆಲಸಗಳಿಗೆ ಅಲೆದಾಡುವಂತಹದ್ದು ಇರುತ್ತೆ.
ಏನೋ ಈ ನೀರಿನ ಬಿಲ್ ಕಟ್ಟೋದಾಗಿರ್ಬೋದು, ಕರೆಂಟ್ ಬಿಲ್ ಕಟ್ಟೋದಾಗಿರ್ಬೋದು, ಅಥವಾ ಈ ಟ್ಯಾಕ್ಸು, ಅಥವಾ ಇತ್ತೀಚೆಗೆ ಗೌರ್ಮೆಂಟ್ ಮಾಡಿರ್ತಕ್ಕಂಥ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳ ಬಗ್ಗೆ ಮಾತುಕತೆಗಾಗಿ ನೀವು ಮಧ್ಯವರ್ತಿಗಳನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಈ ಸರ್ಕಾರಿ ಕಚೇರಿಗಳಿಗೆ ಓಡಾಡ್ಬೋದು, ಅಥವಾ ಅದಕ್ಕೆ ರಿಲೇಟೆಡ್ ಇರ್ತಕ್ಕಂತಹ ಖಾಸಗಿ ಕಚೇರಿಗಳಲ್ಲೂ ಕೂಡ ಓಡಾಡುವಂಥದ್ದಾಗಿರುತ್ತೆ ಈ ಮೇಷರಾಶಿಯವರಿಗೆ. ಅಂದರೆ ಎಲ್ಲೋ ಇವರಿಗೆ ಒಂದಿಷ್ಟು ಅನುಮಾನಗಳಿರುತ್ತೆ. ಆ ಅನುಮಾನಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಆಫೀಸ್ನಲ್ಲಿ ರಜೆ ಹಾಕಿ ಇದರಿಗೋಸ್ಕರ ಸಮಯವನ್ನು ಮೀಸಲಿಡಬೇಕಾಗಿರುತ್ತೆ ಅಂತಲೂ ಹೇಳ್ಬೋದು. ಅಂದರೆ ಈ ಮೇಷರಾಶಿಯವರಿಗೆ ಈ ವಾರ ತಮ್ಮ ಒಂದು ತಲೆಯಲ್ಲಿರ್ತಕ್ಕಂಥ ಅನುಮಾನಗಳನ್ನು ದೂರ ಮಾಡುವಂಥದ್ದಾಗತ್ತೆ. ಹಾಗೂ ಸಣ್ಣ ಪುಟ್ಟ ಪ್ರಯಾಣಗಳು ಕೂಡ ಈ ವಾರದಲ್ಲಿ ನಡೆಯುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ದಿನದಲ್ಲಿ ಅಂದರೆ ನಿಮಗೆ ಈ ಒಂದು ವಾರ, ಈ ಜುಲೈ ತಿಂಗಳ ಕೊನೆ ಎರಡು ಮೂರು ದಿನಗಳು ತುಂಬ ಶುಭಕರವಾಗಿರುತ್ತೆ. ಅದೇ ರೀತಿ ಬರತಕ್ಕಂತಹ ಆಗಸ್ಟ್ ತಿಂಗಳ ಒಂದೆರಡು ಮೂರು ದಿನಗಳು ನಿಮಗೆ ಒಳ್ಳೆಯದಾಗಿರುತ್ತೆ. ಇನ್ನು ಇಲ್ಲಿ ಒಂದಿಷ್ಟು ಮೇಷರಾಶಿಯವರಿಗೆ ನಾವು ಹೇಳೋದಿಷ್ಟೇ, ಆರೋಗ್ಯದಲ್ಲಿ ಸ್ವಲ್ಪ ಗಮನ ಕೊಡಿ. ಏನೇ ಸಣ್ಣ ಪುಟ್ಟ ಒಂದಿಷ್ಟು ಕೆಮ್ಮಾಗಿರ್ಬೋದು, ಆಫ್ ಹೆಡ್ಡೇಕ್ ಆಗಿರ್ಬೋದು, ಅಥವಾ ಈ ಅಲರ್ಜಿ ಅಂತೀವಿ, ಈ ಸ್ಮೆಲ್ ಅಲರ್ಜಿ ತುಂಬ ನಿಮಗೆ ಕಾಡುವಂಥದ್ದಾಗುತ್ತೆ. ಯಾಕೆಂದರೆ ಮಳೆಗಾಲ, ಒಂದಿಷ್ಟು ಶೀತ ಬೇರೆ ಜಾಸ್ತಿ ಇರ್ತಾ ಇರುತ್ತೆ. ಅದರಲ್ಲೂ ನಿಮಗೆ ಶೀತ ಬಂತಂದರೆ ತುಂಬ ದಿನಗಳ ಕಾಲ ಅದು ಕಾಡುತ್ತೆ. ಹಾಗಾಗಿ ಮೇಷರಾಶಿಯವರು ಆದಷ್ಟು ಸ್ವಲ್ಪ ಈ ಒಂದು ಕ್ಲೈಮೇಟಿಗೆ ಹೊಂದಿಕೊಳ್ಳುವಂತಹ ಒಂದಿಷ್ಟು ಉಡುಪುಗಳನ್ನು ಹಾಕಿಕೊಳ್ಳಿ. ಹಾಗೂ ಏನೇ ಜ್ವರಾದಿಗಳು, ಕೆಮ್ಮು ಅಥವಾ ಆಫ್ ಹೆಡ್ಡೇಕ್ ಬಂದರೆ ಸಣ್ಣ ಪುಟ್ಟದಂತ ಇಗ್ನೋರ್ ಮಾಡಲಿಕ್ಕೆ ಹೋಗಬೇಡಿ. ಏಕೆಂದರೆ ಇದು ಮುಂದೆ ದೊಡ್ಡದಾಗಿ ಕಾಡುವಂಥದ್ದು ಆಗಿರುತ್ತೆ. ಯಾಕೆಂದರೆ ಸಾಡೆ ಸಾತ್ ಶನಿ ಸ್ವಲ್ಪ ಬಂತಂದರೆ ಸಾಕು, ಅದು ಹೈ ಫೈ ಮಾಡೋ ರೀತಿಯಲ್ಲಿ ಬಂದ್ಬಿಡುತ್ತೆ, ವೈರಲ್ ಆಗೋ ರೀತಿಯಲ್ಲೂ ಇರುತ್ತೆ. ಹಾಗಾಗಿ ವೈರಲ್ ಫೀವರು ಬರುವಂಥ ಅವಕಾಶಗಳಿರುತ್ತೆ. ಸ್ವಲ್ಪ ಜಾಗ್ರತೆಯಾಗಿ ಆರೋಗ್ಯದಲ್ಲಿ, ಆರೋಗ್ಯ ಸುಧಾರಿಸ್ತಾ ಇದೆ, ಬಟ್ ಪುನಃ ಈ ಒಂದು ಸಮಯದಲ್ಲಿ ನೀವು ಇಗ್ನೋರ್ ಮಾಡಿದ್ದೇ ಆದಲ್ಲಿ ಅದು ಬಿಗಡಾಯಿಸಬಹುದು ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ವಾರ ಈ ವಾರ ಸ್ವಲ್ಪ ನಾಗರ ಪಂಚಮಿ ಇದೆ. ಹಾಗಾಗಿ ನಾಗದೇವರಿಗೆ ಆದಷ್ಟು ಕ್ಷೀರಾಭಿಷೇಕ ಸೇವೆಯನ್ನು ಮಂಗಳವಾರ ದಿನ ಮಾಡಿ. ಮಂಗಳವಾರ ದಿನ ನಾಗರ ಪಂಚಮಿ ಇದೆ. ಸೊ ನಿಮ್ಮ ಒಂದು ಯಥಾಭಕ್ತಿ ಯಥಾಶಕ್ತಿ ಅರ್ಧ ಲೀಟ್ರ್ ಆದರೆ ಅರ್ಧ ಲೀಟ್ರು, ಕಾಲು ಲೀಟ್ರ್ ಆದರೆ ಕಾಲು ಲೀಟ್ರು ಹಾಲನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಅಥವಾ ನಾಗದೇವರಿಗೆ ಸಮರ್ಪಿಸಿ. ಇದರಿಂದ ನಿಮ್ಮಲ್ಲಿರ್ತಕ್ಕಂತಹ ದಾಹ, ಅಂದರೆ ಕೋಪ, ತಾಪ, ವೇದನೆ, ನೋವು, ನಲಿವು ಅದೆಲ್ಲವೂ ಕ್ರಮೇಣ ಆ ಕ್ಷೀರ ಇದರಲ್ಲಿ ತಂಪಾಗಿ ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬೆಳಗ್ಗೆ ಆದರೂ ಸರಿ, ಸಾಯಂಕಾಲ ಆದರೂ ಸರಿ, ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಇದರಿಂದ ನಿಮ್ಮ ಒಂದು ಏಕಾಗ್ರತೆ ಚೆನ್ನಾಗಿ ಮೂಡಿಬರುತ್ತೆ, ಮನಸ್ಸಿಗೂ ದೈಹಿಕವಾಗಿಯೂ ನೆಮ್ಮದಿ ಕೊಡುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ವಿಷ್ಣು ಸಹಸ್ರನಾಮ ಸ್ತೋತ್ರದಿಂದ ಎಲ್ಲವೂ ಯಶಸ್ವಿ ಆಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ಪರಿಹಾರಕ್ಕೆ ಅಂತ ಬರೋದಾದರೆ, ಈ ಒಂದು ನಾಗರ ಪಂಚಮಿಗೆ ಬಡವರಿಗೆ ನಿಮ್ಮ ಕೈಯಲ್ಲಾದಷ್ಟು ಅನ್ನದಾನ ಸೇವೆಯನ್ನು ಮಾಡಿ. ಇದರಿಂದ ನಿಮಗೆ ಇರತಕ್ಕಂತಹ ಒಂದಿಷ್ಟು ದೋಷಗಳು ಕಡಿಮೆಯಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಮೇಷರಾಶಿಯ ಭವಿಷ್ಯ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ನಮ್ಮ ಎಸ್ ಎಸ್ ಬಿ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ನನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.